ಚೆನ್ನಾಗಿತ್ತು ಮೂವಿ.
ಏನ್ ಇಷ್ಟ ಆಯ್ತು ಹೇಳಿ ಸರ್?
ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು.
Climax over all full ಹೇಗಿತ್ತು?
over all super ಆಗಿದೆ.
ಎಫರ್ಟ್ ಸಿಕ್ಕಾಪಟ್ಟೆ ಹಾಕಿದ್ದಾರೆ.
ಹಾ, ತುಂಬಾ ಚೆನ್ನಾಗಿತ್ತು ಎಫರ್ಟ್ಸ್.
ಮ್ಯಾಮ್, ಬೆಳಿಗ್ಗೆನೆ ಬಂದಿದ್ದೀರಾ?
ಯಾ, ಅಂದರೆ ನಮ್ಮ kannada ಫಿಲಮ್ ಇಂಡಸ್ಟ್ರಿಯಲ್ಲಿ ಇಷ್ಟು ಒಳ್ಳೆ ಮೂವಿ ಬರೋದು ನಮ್ಗೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಆ್ಯಕ್ಟಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಆ್ಯಂಡ್ ದೈವದ ಪವರ್ಗೆ ಏನೂ ಹೇಳಂಗೆ ಇಲ್ಲ. ಸೊ ಎಲ್ಲರೂ ನೋಡ್ಬೇಕಂತ ಹೇಳ್ತೀವಿ ಅಷ್ಟೇ.
Okay, thank you, thank you.
ತುಂಬ ಒಳ್ಳೆ ಪರಿಕಲ್ಪನೆ, ಯಾವುದೋ ಒಂದು ಲೋಕಕ್ಕೆ ಹೋದಂಗಾಯಿತು. ಮತ್ತು ಮೇಕಿಂಗ್ ತುಂಬ ಚೆನ್ನಾಗಿದೆ.
ಸರ್, ರಿಷಬ್ ಅವರು
ಎಲ್ಲ ಎಲ್ಲರ ಆ್ಯಕ್ಟಿಂಗಲ್ಲಿ ರಿಷಬ್ ಕಬ್ನ ಮೀರ್ಸೋರು ಇಲ್ಲ ಅನ್ಸುತ್ತೆ. ಅದ್ಭುತವಾಗಿ ಅಭಿನಯ ಇದೆ. ಹೇಳಿದ್ನಲ್ಲಿ ಯಾವುದೋ ಒಂದು ಲೋಕಕ್ಕೆ ಹೋಗಿ ಆ ಒಂದು ಇದರಿಂದ ಒಂದು ಮಿಂದು ಎದ್ದು ಬಂದಂಗೆ ಆಗ್ತಾ ಇದೆ.
ಸರ್, ಡಿವೈನ್ ಎನರ್ಜಿ ಹೇಗಿದೆ ಸರ್?
ನಮಗಂತೂ ಮೈ ಒಂಥರ ಜುಮ್ ಅಂತ ಆಯ್ತು ನೋಡುವಾಗ. ಲಾಸ್ಟ್ ಸೀನಲ್ಲೆಲ್ಲ ತುಂಬ ಜುಮ್ ಅಂತ ಆಯ್ತು.
ಗುಳಿಗ ದರ್ಶನ ಆದಾಗ ಯಾವ ತರ ಫೀಲ್ ಆಯ್ತು?
ಅದೇ ಹೇಳದ್ನಲ್ಲ, ಒಂಥರ ಮೈ ಜುಮ್ ಅನ್ನೋದ್ರಲ್ಲಿ ಏನು ತುಂಬ ಒಂದು ಹೇಳಕ್ಕೆ ಆಗೋದಿಲ್ಲ.
ಇನ್ನು ಆ ವೈಬಿಂದ ನೀವು ಆಚೆ ಬಂದಿಲ್ಲ ಅನ್ಸುತ್ತೆ.
ಬಂದಿಲ್ಲ ಎಕ್ಸಾಕ್ಟ್ಲಿ.
ಟೋಟಲ್ ಈಗ ಹೊಂಬಾಳೆ ಫಿಲ್ಮ್ಸ್ ಅವ್ರಿಗಾಗಿರ್ಬೋದು, ರಿಷಬ್ ಶೆಟ್ಟಿ ಅವ್ರಿಗಾಗಿರ್ಬೋದು, ಏನ್ ಹೇಳ್ತೀರಿ ಅಂತ?
ಅಲ್ಲ, ಒಳ್ಳೆ ಪ್ರಯತ್ನ, ಚೆನ್ನಾಗಿದೆ. ನಮ್ಮನ್ನ ಒಂದು ಬೇರೆದೇ ಲೋಕಕ್ಕೆ ಕಂಡು ಹೋಗ್ತದೆ. ನಾವು ಅಂದ್ಕೊಂಡೇ ಅಂದ್ಕೊಂಡು ಇಲ್ಲೇ ಇರತಕ್ಕಂಥ ಒಂದು ಲೋಕಕ್ಕೆ ಅದು ಕರ್ಕೊಂಡು ಹೋಗಿದೆ. ಅದಷ್ಟೇ ನನ್ನ ಫೀಲಿಂಗ್.
ನಂಗೆ ನಿಜವಾಗ್ಲೂ ಹೇಳ್ತೀನಿ, ಮಾತಾಡೋಕ್ಕೆ ಏನೂ ಪದಗಳೇ ಬರ್ತಿಲ್ಲ ಅಂತಾರಲ್ಲ, ಆ ಥರ ಆಗ್ತಿದೆ. ಕಣ್ಣಲ್ಲಿ ನೋಡಿ ಈಗಲೂ ಸಿಕ್ಕಾಪಟ್ಟೆ ಅಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರು ನೋಡ್ಲೇಬೇಕಂತ ಸಿನಿಮಾ. ನಾನು ಇದು ಒಂದ್ಸರಿ ಇಲ್ಲ, ನಾನು ನಾಲ್ಕು ಸರಿ ನೋಡ್ತೀನಿ ಅಂತ ಹೇಳಿದ್ದೀನಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. kannada ಚಿತ್ರರಂಗದ ಕಡೆ ಎಲ್ಲರೂ ತಿರುಗಿ ನೋಡೋ ಹಂಗೆ ಮಾಡಿದ್ದಾರೆ.
ಮ್ಯಾಮ್,
ಜೈ. ನಿಜವಾಗ್ಲೂ ಹೇಳ್ತೀನಿ, ಚಿತ್ರದ ಶೂಟಿಂಗ್ಸ್ ಎಲ್ಲ ನೋಡಿದ್ದೀನಲ್ವ, ಈಗ ನೋಡ್ತಾ ಇರ್ತೀನಲ್ವಾ, ತುಂಬ ಕಷ್ಟ ಇದೆ ಇದು ನೋಡೋದು. ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಅವ್ರು ಎಷ್ಟು ಜೀವನ ಎಲ್ಲ ಪಣಕ್ಕಿಟ್ಟು ನಿಜವಾಗ್ಲೂ ಶೂಟಿಂಗ್ ಮಾಡಿರ್ತಾರೆ. ನಾನು ನೋಡಿದ್ದೀನಿ, ಭಾಳ ಕಷ್ಟ ಆಯ್ತಪ್ಪ. ತುಂಬ ಚೆನ್ನಾಗಿದೆ, ತುಂಬ ಎಕ್ಸಲೆಂಟ್.
ಮ್ಯಾಮ್, ಎಷ್ಟು ಸಾರಿ ನೋಡಿದ್ರಿ?
ಅಯ್ಯೊಬ್ಬ, ನಾ ಹೇಳಿದ್ ನಿಜ, ಎಷ್ಟು ನೆನಪು ತರ್ತಿತ್ತು ಗೊತ್ತಾ ಅದೆಲ್ಲ. ಅವರೆಲ್ಲ ಜೊತೆಲ್ಲ ನಮ್ಮ ಒಡನಾಟ ಇತ್ತಲ್ವಾ, ಅದಕ್ಕೋಸ್ಕರ ತುಂಬ ಬೇಜಾರಾಗ್ತಿತ್ತು ನನಗೆ.
ಮ್ಯಾಮ್,
ಬಟ್ ಎಲ್ಲರೂ ತುಂಬ ಅವ್ರವ್ರ ಪಾತ್ರನ ಎಲ್ಲರೂ ಸೂಪರಾಗಿ ಮಾಡಿದ್ದಾರೆ ತುಂಬ.
ರಿಷಬ್ ಸರ್ ಆಕ್ಟಿಂಗ್ ಹೆಂಗ್ ಮಾಡಿದ್ದಾರೆ?
ಅಯ್ಯೋ, ಅವರು ರಾಷ್ಟ್ರ ಪ್ರಶಸ್ತಿ ಪಡೆದಿರೋರು, ಈ ಸರಿನೂ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬರೋದು, ನೋ ಡೌಟ್.
ಓಕೆ ಓಕೆ, ಏನ್ ತುಂಬಾ ಇಷ್ಟ ಆಯ್ತು ಮ್ಯಾಮ್?
ಖಂಡಿತ. Thank you. ಹಾಂ ಹಾಂ ಹೌದು.
ಡಿವೈನ್ ಎನರ್ಜಿ ಹೇಗಿದೆ ಲಾಸ್ಟ್ ಅಲ್ಲಿ ಬರುವಂತದ್ದು?
ಇಲ್ಲ, ದೇವ್ರನ್ನ ಹೇಳ, ದೇವರ ಒಂದು ಶಕ್ತಿ ಇಲ್ವಾ ಅದು? ಖಂಡಿತ ಇದೆ, ಖಂಡಿತ ನಂಬ್ತೀವಿ ಇಲ್ವಾ ಎಲ್ರೂ. ನನಗೆ ಅದು ತುಂಬ ಇಷ್ಟ ಆಯಿತು. ಆ
ವಿಜಯದಶಮಿ ದಿನನೇ ಚಾಮುಂಡಿನೂ ಬಿಗ್ ಸ್ಕ್ರೀನ್ ಬಂದಿರುವಂತದ್ದು.
ಆ ನನ್ನ ನಾನು ಅದೇ ಅನ್ಕೊ, ನನ್ಗೇನು ಯಾರೋ ಬರ್ತಾರೆ ಇಲ್ಲ, ನಮ್ಮ ಅಕ್ಕ ಬರ್ತಾಳಲ್ಲಿ. ಎಕ್ಸಲೆಂಟ್ ಅದು, ಎಕ್ಸಲೆಂಟ್.
ಇಬ್ರು ಹೆಣ್ಮಕ್ಳು ಜೊತೆಗೆ ಹಸ್ಬೆಂಡ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರು, ಬೆಳ್ ಬೆಳಗ್ಗೆನೆ ಬಂದು.
ಹಾಂ, ಇಲ್ಲ, ನಾವು Thank you thank you.
ಇಬ್ರು ಕಲಾವಿದರು ನಿಮ್ ಮಕ್ಳು.
ನಾವು ಮುಂಚೆನೇ ಇದು ಮಾಡಿದ್ವಿ, ಫಸ್ಟ್ ಡೇ ಫಸ್ಟ್ ಶೋ ನೋಡಲೇಬೇಕು ನಾವು ಇದನ್ನು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ವಿ. ಅದು ನಂಗೆ ತುಂಬ ಖುಷಿ ಆಯಿತು. ಸಖತ್ತು.
Thank you.
ಎಲ್ಲರೂ ಹೋಗಿ ನೋಡಿ, ಎಲ್ಲರೂ. Thank you thank you.